ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ರಾಜೀವ್ ಸ್ನೇಹ ಬಳಗದವರು ಗಿಡ ಮರಗಳನ್ನು ನೆಡುವ ಮತ್ತು ಕೊಡುವ ಕೆಲಸವನ್ನು ಎರಡು ಸಾವಿರದ ಹತ್ತೊಂಬತ್ತರಿಂದಲೂ ಮಾಡುತ್ತಾ ಬಂದಿದ್ದಾರೆ. ಗಿಡ ನೆಟ್ಟು ಅವುಗಳ ಸಂರಕ್ಷಣಾ ಕಾರ್ಯವನ್ನು ಮಾಡುತ್ತಿದ್ದಾರೆ. ಇದು ಬಹಳ ಶ್ಲಾಘನೀಯ ಕೆಲಸ. ಹಾಗೆಯೇ ರಾಜ್ಯದಲ್ಲಿ ಐದು ವರ್ಷದಲ್ಲಿ ಐದು ಕೋಟಿ ಗಿಡ ಬೆಳೆಸುವ ಗುರಿಯನ್ನು ಇಟ್ಟುಕೊಂಡಿದ್ದೇವೆ ಎಂದು ಸಿಎಂ ಸಿದ್ದರಾಮಯ್ಯ ಅವರು ನುಡಿದರು. ಲಕ್ಷ ವೃಕ್ಷ ಯೋಜನಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ ಅವರು, ರಾಜೀವ್ ಮತ್ತು ಅವರ ಸ್ನೇಹಿತರು ಲಕ್ಷ ವೃಕ್ಷ ಯೋಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಾವೆಲ್ಲರೂ ಭಾಗವಹಿಸಲು ಕಾರಣಕರ್ತರಾಗಿದ್ದಾರೆ. ನಾನು ಅತ್ಯಂತ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ ಎಂದರು.
ಜಗದ್ಗುರು ಪೂಜ್ಯ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿಯವರಲ್ಲಿ ನಮಸ್ಕರಿಸಿ, ಪೂಜ್ಯ ಶರತ್ಚಂದ್ರ ಸ್ವಾಮೀಜಿ ಕುಂದೂರು ಮಠ ಮೈಸೂರು ಇವರಲ್ಲಿ ನಮಸ್ಕರಿಸಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರ, ಪಶುಸಂಗೋಪನೆ ಮತ್ತು ರೇಷ್ಮೆ ಇಲಾಖೆ ಸಚಿವರಾದಂಥ ಶ್ರೀ ವೆಂಕಟೇಶ್ ಅವರ, ಅರಣ್ಯ ಮತ್ತು ಪರಿಸರ ಇಲಾಖೆಯ ಸಚಿವರಾದಂಥ ಶ್ರೀ ಈಶ್ವರ್ ಖಂಡ್ರೆ ಅವರೇ, ಕಾಂಗ್ರೆಸ್ ಪಕ್ಷದ ಕಾರ್ಯಾಧ್ಯಕ್ಷರಾದಂಥ ಶಾಸಕರು ಆದಂಥ ತನ್ವೀರ್ ಸೇಠ್ ಅವರೇ, ಹಿರಿಯ ಪತ್ರಕರ್ತರಾದಂಥ ಎಂ ಸಿ ಪ್ರಸನ್ನ ಅವರೇ, ಮುಕ್ತ ವಿಶ್ವವಿದ್ಯಾನಿಲಯದ ಕುಲಪತಿಗಳೇ, ವೇದಿಕೆ ಮೇಲಿರ್ತಕ್ಕಂಥ ಇತರ ಎಲ್ಲ ಆಹ್ವಾನಿತ ಗಣ್ಯರೇ, ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಮಾಜಿ ಮೂಡಾ ಅಧ್ಯಕ್ಷರು ಆದಂಥ ಶ್ರೀ ರಾಜೀವ್ ಅವರೇ, ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಸೋದರ ಸೋದರಿಯರೇ, ಮಾಧ್ಯಮದ ಗೆಳೆಯರೇ, ರಾಜೀವ್ ಅವರು ಮತ್ತು ಅವರ ಸ್ನೇಹಿತರು ಲಕ್ಷ ವೃಕ್ಷ ಯೋಜನೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಮ್ಮನ್ನೆಲ್ಲ ಭಾಗವಹಿಸಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ನಾನು ಅತ್ಯಂತ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇನೆ. ನಾನು ಹಿಂದೆ ಒಂದು ದಿನ ಪ್ರಾಮಿಸ್ ಕೊಟ್ಟಿದ್ದೆ, ಆದರೆ ಅವತ್ತು ಬರಲಿಕ್ಕಾಗಲಿಲ್ಲ. ಕಾರಣ ಯಾಕಪ್ಪ ಅಂತಂದರೆ ಡೆಲ್ಲಿನಲ್ಲಿ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಮೀಟಿಂಗ್ ಇತ್ತು. ಹಾಗಾಗಿ ಅವತ್ತು ನಾನು ಡೆಲ್ಲಿಗೆ ಅನಿವಾರ್ಯವಾಗಿ ಹೋಗಲೇಬೇಕಾಗಿತ್ತು. ಇನ್ನೊಂದು ದಿನ ಮಾಡೋಣ ಅಂತ ಹೇಳಿದ್ದೆ. ಹಾಗೆ ಇವತ್ತು ಅವರಿಗೆ ಸಮಯ ಕೊಟ್ಟಿದ್ದೆ. ಇವತ್ತು ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದಾರೆ. ಈ ಸಸ್ಯಗಳನ್ನು ಬೆಳೆಸೋದು, ನೆಡೋದು, ಅವುಗಳನ್ನು ಕಾಪಾಡೋದು ಬಹಳ ಒಳ್ಳೆಯ ಕೆಲಸ. ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ, ಪ್ರಕೃತಿ ನಮ್ಮ ಅವಶ್ಯಗಳನ್ನು ಪೂರೈಸುವ ಪೂರೈಸಬಲ್ಲದೆ ಹೊರತು ನಮ್ಮ ದುರಾಸೆಗಳನ್ನಲ್ಲ. ಪ್ರಕೃತಿ ನಮ್ಮ ಅವಶ್ಯಕತೆಗಳನ್ನು ಪೂರೈಸ್ತದೆ, ಆದರೆ ನಮಗೆ ದುರಾಸೆಗಳಿದ್ದಾವಲ್ಲ, ಆ ದುರಾಸೆಗಳನ್ನೆಲ್ಲ ಪೂರೈಸಲ್ಲ ಪ್ರಕೃತಿ. ಇದನ್ನ ಮಹಾತ್ಮ ಗಾಂಧೀಜಿಯವರು ಹೇಳಿರ್ತಕ್ಕಂಥ ಮಾತು.
ಕೇಳಿಸಲ್ವಾ ನಿಮಗೆಲ್ಲ? ಕೇಳಿಸ್ತಾ ಇದೆಯಾ? ಈ ಕಡೆ ಕೇಳಿಸಲ್ವಾ? ಓಕೆ, ಈಗ ನಿಮ್ ಕಡೆ ಆ ಕಡೆ ಎಲ್ಲ ಎರಡು ಕಡೆ ತಿರುಗಿಕೊಂಡು ಮಾತಾಡ್ತೀನಿ. ಸೊ ನಮ್ಮ ದುರಾಸೆಗಳಿಂದ ಕಾಡು ನಶಿಸಿ ಹೋಗ್ತಾ ಇದೆ. ಕಾಡು ಕನಿಷ್ಠ ಪಕ್ಷ ಪ್ರಕೃತಿನಲ್ಲಿ ಮೂವತ್ತು ಪರ್ಸೆಂಟ್ ಕಾಡಿರುತ್ತೆ. ನಮ್ಮಲ್ಲಿ ಎಷ್ಟಪ್ಪ ಈಶ್ವರ್ ಖಂಡ್ರೆ ಇದೆ ಈಗ? ನನ್ನ ಪ್ರಕಾರ ಹತ್ತೊಂಬತ್ತು ಇಪ್ಪತ್ತು ಪರ್ಸೆಂಟ್ ಇದೆ, ಮೂವತ್ತು ಪರ್ಸೆಂಟ್ ಇಲ್ಲ, ಮೂವತ್ತು ಪರ್ಸೆಂಟ್ ಇಲ್ಲ, ಸುಮಾರು ಹತ್ತೊಂಬತ್ತರಿಂದ ಇಪ್ಪತ್ತು ಪರ್ಸೆಂಟ್ ಇರ್ಬೋದು. ಅದರಲ್ಲೂ ಕೆಲವು ಜಿಲ್ಲೆಗಳಲ್ಲಿ ಬಹಳ ಕಡಿಮೆ ಇದೆ. ಇದು ಸರಾಸರಿ ಮೂವತ್ತು ಪರ್ಸೆಂಟ್ ಇರ್ಬೇಕು ಕಾಡು. ಆ ಮೂವತ್ತು ಪರ್ಸೆಂಟ್ ಕನಿಷ್ಠ ಪಕ್ಷ ಕಾಡಿದ್ರೆ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಯಾವಾಗಲೂ ಕೂಡ ಗಾಳಿ, ನೀರು, ಭೂಮಿ, ಆಕಾಶ ಇವುಗಳೆಲ್ಲ ಸ್ವಚ್ಛವಾಗಿದ್ರೆ ಗಿಡ ಮರಗಳೆಲ್ಲ ಚೆನ್ನಾಗಿ ಬೆಳೆದಿದ್ರೆ ನಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿರ್ಲಿಕ್ಕೆ ಸಾಧ್ಯ. ಅದಕ್ಕೋಸ್ಕರನೇ ಪ್ರತಿಯೊಬ್ಬರು ಕೂಡ ಪ್ರಕೃತಿಯನ್ನ ಪ್ರೀತಿಸಬೇಕು, ಗೌರವಿಸಬೇಕು, ಅದನ್ನು ಸಂರಕ್ಷಣೆ ಮಾಡತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ನಾವೆಲ್ಲರೂ ಕೂಡ ಪ್ರಕೃತಿಯ ಒಂದು ಭಾಗ. ಪ್ರಕೃತಿ ನಮಗೋಸ್ಕರ ಇರೋದಲ್ಲ, ನಾವು ಪ್ರಕೃತಿಗೋಸ್ಕರ ಇರಬೇಕು. ಇದನ್ನ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೊಂಡ್ರೆ ಪ್ರಕೃತಿ ಬಗ್ಗೆ ಪ್ರೀತಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ.
ಇವತ್ತು ಜನಸಂಖ್ಯೆ ಬೆಳೀತಾ ಇದೆ. ಜನಸಂಖ್ಯೆ ಬೆಳೆದಂತೆಲ್ಲ ಕಾಡು ಕೂಡ ಬೆಳೀಬೇಕು. ಪ್ರಕೃತಿನಲ್ಲಿ ಸಮತೋಲನ ಇರಬೇಕಾಗ್ತದೆ. ಆ ಸಮತೋಲನ ಇದ್ರೆ ಮಾತ್ರ ಅದು ಜನಜೀವನ ಕೂಡ ಚೆನ್ನಾಗಿರ್ಲಿಕ್ಕೆ ಸಾಧ್ಯ. ಈ ವರ್ಷ ಬಹಳ ಶಾಖ ಆಗ್ಬಿಟ್ಟಿತ್ತು. ನಾನು ಬೆಂಗಳೂರಿಗೆ ಹೋಗಿದ್ದೆ ಇತ್ತೀಚೆಗೆ, ಅಲ್ಲ ಡೆಲ್ಲಿಗೆ ಹೋಗಿದ್ದೆ ಇತ್ತೀಚೆಗೆ, ಅದೇ ನಿಮ್ಮ ಪ್ರೋಗ್ರಾಮ್. ಅಲ್ಲಿ ಹೋಗಿದ್ದಾಗ ಕೆಲವು ಕಡೆ ಡೆಲ್ಲಿನಲ್ಲಿ ಐವತ್ತು ಡಿಗ್ರಿ ಫೆರನ್ಹೈಟ್ಗಿಂತ ಜಾಸ್ತಿ ಆಗೋಗಿತ್ತು. ಬಹಳ ಜನ ಉಷ್ಣಾಂಶದಿಂದ ಸತ್ತೋಗಿರ್ತಕ್ಕಂಥದ್ದನ್ನು ಕೂಡ ನಾವು ಕೇಳಿದ್ದೀವಿ, ನೋಡಿದ್ದೀವಿ. ಯಾಕೆ ಹಿಂಗಾಗ್ತಾ ಇದೆ? ಒಂದು, ಮಳೆಯ ತಾಪಮಾನ ಕಡಿಮೆ ಆಗಿದೆ, ಉಷ್ಣಾಂಶದ ತಾಪಮಾನ ಜಾಸ್ತಿ ಆಗಿದೆ. ಮಳೆ ಕಡಿಮೆ ಆಗ್ಬೇಕಾದ್ರೆ ಮರಗಿಡಗಳು ಕಡಿಮೆ ಆಗಿದ್ದಾವೆ. ಅವೆಲ್ಲ ಆಗಿರೋದ್ರಿಂದ ಇವತ್ತು ಪ್ರಕೃತಿನಲ್ಲಿ ಅಸಮತೋಲನ ಪ್ರಾರಂಭ ಆಗಿದೆ. ಅದಕ್ಕೋಸ್ಕರನೇ ಇಷ್ಟೆಲ್ಲ ನಾವು ತಾಪಮಾನವನ್ನ ನೋಡ್ತಕ್ಕಂಥ ಅದನ್ನು ಕಾಣ್ತಾ ಇದ್ದೀವಿ. ನನಗೆ ಡೆಲ್ಲಿನಲ್ಲಿ ರೂಮ್ ಬಿಟ್ಟೆ ಈಚೆ ಬರೋಕ್ಕಾಗಲಿಲ್ಲ, ಎ ಸಿ ರೂಮ್ನಲ್ಲೇ ಕೂತ್ಕೋಬೇಕು ಅನ್ಸ್ಬಿಟ್ಟಿತ್ತು, ಅಷ್ಟು ಮಟ್ಟಿಗಾಗಿತ್ತು. ಕರ್ನಾಟಕದಲ್ಲೂ ಕೂಡ ಈ ಸಾರಿ ಮೂವತ್ತು ಎಷ್ಟು ನಲವತ್ತ ಏಳು ನಲವತ್ತೆಂಟುವರೆಗೂ ಹೊರಟೋಗ್ಬಿಟ್ಟಿತ್ತು, ಫಾರ್ಟಿ ಸೆವೆನ್ ಫಾರ್ಟಿ ಏಯ್ಟ್ ಅಲ್ಲಿವರೆಗೂ ಕೂಡ ಹೊರಟೋಗ್ಬಿಟ್ಟಿತ್ತು. ಯಾವಾಗಲೂ ಕೂಡ ಹಿಂಗಾಗಿರಲಿಲ್ಲ. ಮೈಸೂರಿನಲ್ಲಿ ನಾವು ಮೈಸೂರು ಈ ರಿಟೈರ್ಡ್ ಆಗ್ತಾರಲ್ಲ ಆಫೀಸರ್ಸು, ಅವರು ಸ್ವರ್ಗ ಅಂತ ಕರೀತಿದ್ದಾರೆ ಇದನ್ನು. ಈಗ ಬೆಂಗಳೂರನ್ನ ಏನು ಉದ್ಯಾನ ನಗರಿ ಅಂತ ಕರೀತಿದ್ದರು.
ಈಗ ಅವೆಲ್ಲ ಕಡಿಮೆ ಹೋಗ್ಬಿಟ್ಟಿದಾವೆ ಈಗ. ಅದಕ್ಕೆ ರಾಜೀವ್ ಮತ್ತು ಅವರ ಸಂಗಡಿಗಳು ಎಂಥದ್ದು ಸ್ನೇಹ ಬಳಗನ ಸ್ನೇಹ ಬಳಗ ಅಂತ ಮಾಡ್ಕೊಂಡು ಈ ಗಿಡಗಳನ್ನು ಬೆಳೆಸ್ತಕ್ಕಂಥದ್ದು, ಹಂಚ್ತಕ್ಕಂಥದ್ದು, ಅವುಗಳನ್ನು ಸಂರಕ್ಷಣೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಸಂರಕ್ಷಣೆ ಮಾಡ್ತಕ್ಕಂಥ ಕೆಲಸನ ಕೂಡ ಮಾಡ್ತಾ ಇದ್ದಾರೆ. ಅದನ್ನು ನಿರಂತರವಾಗಿ ಎರಡು ಸಾವಿರದ ಹತ್ತೊಂಬತ್ತ ಎರಡು ಸಾವಿರದ ಹತ್ತೊಂಬತ್ತರಿಂದ ಮಾಡ್ತಾ ಬರ್ತಾ ಇದ್ದಾರೆ. ಸುಮಾರು ಇಲ್ಲಿವರೆಗೆ ಒಂದು ಲಕ್ಷ ಗಿಡಗಳನ್ನು ವಿತರಣೆ ಮಾಡಿದ್ದಾರೆ. ಸಾಮಾನ್ಯವಾಗಿ ಗಿಡ ಬೆಳೆಸಿ ಮಾರಾಟ ಮಾಡ್ತಾರೆ. ರಾಜೀವ್ ಮತ್ತು ಅವರ ಸ್ನೇಹಿತರು ಗಿಡ ಬೆಳೆಸಿ ಉಚಿತವಾಗಿ ಹಂಚ್ತಾರೆ. ಬರೀ ಉಚಿತವಾಗಿ ಹಂಚೋದಲ್ಲ, ಅದನ್ನು ಸಂರಕ್ಷಣೆ ಮಾಡ್ತಕ್ಕಂಥ ಕೆಲಸನೂ ಕೂಡ ಮಾಡ್ತಾರೆ. ಅದಕ್ಕೆ ನಾವು ಬರೀ ಬೆಂಬಲಿಸೋದು ಅಷ್ಟೇ ಅಲ್ಲ, ನೀವು ಕೂಡ ಗಿಡ ಬೆಳೆಸ್ತಕ್ಕಂಥ ಕೆಲಸದಲ್ಲಿ ನಿರತರಾಗಬೇಕು ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸರ್ಕಾರ ಪ್ರತಿ ವರ್ಷ ಗಿಡ ಬೆಳೆಸ್ತದೆ, ಅದಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತೀವಿ. ಈ ವರ್ಷ ಐದು ಕೋಟಿನ ಈಶ್ವರ್ ಐದು ಕೋಟಿ ಗಿಡಗಳು ಬೆಳೆಸಬೇಕು ಅಂತ ಹಾಕೊಂಡಿದ್ದೀವಿ, ಗುರಿ ಇಟ್ಕೊಂಡಿದ್ದೀವಿ, ಐದು ಕೋಟಿ ಗಿಡ. ನಾನು ಒಂದೊಂದ್ಸಾರಿ ಕೇಳ್ತಾ ಇರ್ತೀನಿ ಈಶ್ವರ, ಇದಕ್ಕೆ ಆಯ್ತಪ್ಪ ಕನಿಷ್ಠ ಏಯ್ಟಿ ಪರ್ಸೆಂಟು ಸರ್ವೈವ್ ಆಯ್ತವೆ ಅಂತ ಹೇಳ್ತೀರಲ್ಲ, ಎಲ್ಲ ಯಾಕೆ ಕಾಣಿಸೋದೇ ಇಲ್ವಲ್ಲಪ್ಪ ಅವು? ನಾನು ಈಶ್ವರ್ಗಲ್ಲ, ಅಧಿಕಾರಿಗಳಿಗೆ ಕೇಳೋದು. ಪ್ರತಿ ವರ್ಷ ಮೂರು ಕೋಟಿ, ಎರಡು ಕೋಟಿ, ಐದು ಕೋಟಿ ಗಿಡ ನೆಡ್ತಾರಲ್ಲ, ಅವು ಎಲ್ಲಿ ಕಾಣಿಸೋದೇ ಇಲ್ವಲ್ಲ ಅಂತ ಹೇಳ್ತಾರೆ. ಸೊ ನಮ್ಮ ಇಡೀ ರಾಜ್ಯದಲ್ಲಿ ಹಸಿರು ಬೆಳೆಸಲಿಕ್ಕೆ ನಾವೆಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ಈ ಸಾರಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೊಟ್ಟಿರೋದು ಈಶ್ವರ್ಗೆ, ಬೀದರ್ ಇಂದ ಬಂದಿರೋರು. ಬೀದರ್ ಗುಲ್ಬರ್ಗ ಭಾಗದಲ್ಲಿ ಫಾರೆಸ್ಟ್ ಕಡಿಮೆ, ಎಷ್ಟು ಪರ್ಸೆಂಟ್ ಇರೋದು? ಐದು ಪರ್ಸೆಂಟ್ ಮಾತ್ರ ಇದೆ. ಸೊ ಅದಕ್ಕೋಸ್ಕರ ನೀವು ಹೆಚ್ಚು ಮಾಡಿ ಅಂತೇಳಿ ಫಾರೆಸ್ಟನ್ನು, ಫಾರೆಸ್ಟ್ ಜವಾಬ್ದಾರಿಯನ್ನು ಈಶ್ವರ್ಗೆ ಕೊಟ್ಟಿರ್ತಕ್ಕಂಥದ್ದು. ಈಶ್ವರ್ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಕೆಲಸ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚು ಆಸಕ್ತಿ ವಹಿಸ್ಬೇಕು. ಜೊತೆಗೆ ಸಾರ್ವಜನಿಕರು ಕೂಡ ಸರ್ಕಾರದ ಜೊತೆ ಕೈ ಜೋಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದು ಮಾಡಿದ್ರೆ ಹೆಚ್ಚು ಕಾಡನ್ನು ಬೆಳೆಸಲಿಕ್ಕೆ ಸಾಧ್ಯ ಆಗ್ತದೆ, ಹೆಚ್ಚು ಮಳೆ ಬರಲಿಕ್ಕೆ ಸಾಧ್ಯ ಆಗ್ತದೆ, ಹೆಚ್ಚು ಬೆಳೆ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಜನಸಂಖ್ಯೆಗೆ ನಾವು ಎಲ್ಲ ಅವಶ್ಯಕತೆಗಳನ್ನು ಪೂರೈಸ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ. ಸೊ ರಾಜೀವ್ ಮತ್ತು ಅವರ ಸ್ನೇಹಿತರು ಬೇರೆಯವರಿಗೆಲ್ಲ ಸ್ಫೂರ್ತಿ, ಬೇರೆಯವರಿಗೆಲ್ಲ ಸ್ಫೂರ್ತಿ. ಸೊ ಅದು ಅವ್ರ ಕೆಲಸದಿಂದ ಸ್ಫೂರ್ತಿ ಪಡೆದು ಬೇರೆಯವರು ಕೂಡ ಗಿಡಗಳನ್ನು ನೆಡತಕ್ಕಂಥ, ಬೆಳೆಸ್ತಕ್ಕಂಥ, ಸಂರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ಎಲ್ಲರೂ ಕೂಡ ಮನವಿಯನ್ನ ಮಾಡ್ತೇನೆ. ಹಿಂದೆ ನಮ್ಮಲ್ಲಿ ಪೂರ್ವಿಕರು, ನಮ್ಮ ಪೂರ್ವಿಕರು ಒಂದು ಮರ ತೆಗೆದ್ರೆ ಇನ್ನೊಂದು ಮರ ನೆಡ್ತಿದ್ರು ಯಾವಾಗಲೂ. ಈಗ ಆ ಪದ್ಧತಿ ಹೋಗ್ಬೇಕು, ಅದನ್ನು ಮಾಡಬೇಕು, ನಾವೆಲ್ಲರೂ ಕೂಡ ಮಾಡಬೇಕು. ಸೊ ಸರ್ಕಾರ ಈ ನಿಟ್ಟಿನಲ್ಲಿ ಗಂಭೀರವಾಗಿ ಕಾಡು ಬೆಳೆಸಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿ, ರಾಜೀವ್ ಅವರು ಇನ್ನೂ ಹೆಚ್ಚು ಕೆಲಸ ಮಾಡಲಿ ಅಂತೇಳಿ ಅವ್ರಿಗೆ ಹಾರೈಸ್ತೇನೆ, ಅವರ ಸ್ನೇಹಿತರಿಗೂ ಕೂಡ ಹಾರೈಸ್ತೇನೆ. ಅವರಿಗೆ ಆಯುಸ್ಸು ಆರೋಗ್ಯಗಳೆಲ್ಲ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ನೀವು ಎಲ್ಲ ಇಲ್ಲಿ ಬಹಳ ಜನ ಬಂದಿದ್ದೀರಿ, ನೀವು ಕನಿಷ್ಠ ಒಂದು ಒಬ್ಬರು ಒಂದೊಂದು ಎರಡು ಎರಡು ಗಿಡಗಳು ನೆಡಿ ಸಾಕು ಅಷ್ಟೆ. ಕರ್ನಾಟಕದಲ್ಲಿ ಏಳು ಕೋಟಿ ಜನ ಇದ್ದಾರೆ, ಏಳು ಕೋಟಿ ಜನ. ಇಡೀ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನ ಇದ್ದಾರೆ. ಎಷ್ಟು ಗಿಡ ಆಯಿತು? ಸೊ ಎರಡು ಗಿಡ, ಒಬ್ಬೊಬ್ಬರು ಎರಡೆರಡು ಗಿಡ ನೆಡಲಿಕ್ಕೆ ಇವತ್ತಿನಿಂದ ತೀರ್ಮಾನಗಳನ್ನು ಮಾಡಿ. ನಾವು ಎರಡು ಗಿಡ ಬೆಳೆಸ್ತೀವಿ, ಮನೆ ಹತ್ರ ಇರೋ ಗಿಡನೇ ಕಿತ್ತಾಕ್ಬಿಡ್ತೀವಿ. ಆಮೇಲೆ ಬೇರೆಯವರೆಲ್ಲ ಮಾಡೋದನ್ನ ನೋಡಿ ನೋಡ್ತಾ ಇರೋ ನಿಂತ್ಕೊಳ್ಳೋದು ನಾವು. ಇಲ್ಲ, ಅದಾಗಬಾರ್ದು. ಬೇರೆಯವ್ರು ಮಾಡೋದನ್ನು ನೋಡೋದು ಅಥವಾ ಅಸೂಯೆ ಪಡೋದು ಇವೆಲ್ಲ ಇರಬಾರ್ದು. ಬೇರೆಯವ್ರು ಒಳ್ಳೆ ಕೆಲಸ ಮಾಡಿದ್ರೆ ಅವರಿಗೆ ಬೆಂಬಲಿಸಬೇಕು, ನಾವು ಕೂಡ ಆ ರೀತಿ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು.
ಅದು ಮಾಡಿದ್ರೆ ನಿಮಗೂ ಒಳ್ಳೇದಾಗ್ತದೆ, ಸಮಾಜಕ್ಕೂ ಒಳ್ಳೇದಾಗ್ತದೆ, ನಾಡಿಗೂ ಒಳ್ಳೇದಾಗ್ತದೆ. ಕಾಡು ಬೆಳೆದ್ರೆ ನಾಡು ಬೆಳೀತದೆ, ಕಾಡು ಬೆಳೆದ್ರೆ ನಾಡು ಬೆಳೀತದೆ, ನಾಡು ಬೆಳೆದ್ರೆ ಜನರೆಲ್ಲರೂ ಬೆಳೆದು ಬೆಳೆದಾಗ ಆಗ್ತದೆ. ಸೊ ಈ ಕೆಲಸ ನಾವೆಲ್ಲ ಮಾಡೋಣ ಅಂತೇಳಿ ಆಸೆ. ನಾನು ಹೆಚ್ಚು ಮಾತಾಡಕ್ ಹೋಗಲ್ಲ. ರಾಜೀವ್ ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಮತ್ತು ಅವರೆಲ್ಲ ಸ್ನೇಹಿತರಿಗೆ ಸರ್ಕಾರದ ವತಿಯಿಂದ ಧನ್ಯವಾದಗಳನ್ನು ಹೇಳಿ ನಿಮಗೆಲ್ಲ ನಮಸ್ಕಾರ ಮಾಡಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.